ನೋಡಿ friends, evening six ಓ ಕ್ಲಾಕು ಸೈಟಿಂದ ರೂಮ್ಗೆ ಹೋಗ್ತಾ ಇದ್ದೀರಿ. ಹ್ಞೂ ಓಮನಲ್ಲಿ ಸಂದು ಬ್ರೈಟ್ನೆಸ್ ಜಾಸ್ತಿ, ಇಲ್ಲಿ ಇರೋಕ್ಕಾಗಲ್ಲ. ನಾರ್ಮಲೇ ಟೆನ್ ಟೆನ್ ತರ್ಟಿಗೆ ನಮ್ಮ ಇಂಡಿಯಾದಲ್ಲಿ ಹೆಂಗಿರ್ತೈತೋ ಬ್ರೈಟ್ನೆಸ್ ಅಷ್ಟು ಇರ್ತೈತಿ ಇಲ್ಲಿ. ಇದು ನಮ್ಮ
ಸೂರ್ಯಾಸ್ತಮಯ ಬೇಕು.
ಸೂರ್ಯಾಸ್ತ ನೋಡ್ರಿ. ಹ್ಞೂ ಆಗುಂಬೆಗಿಂತ ಏನು ಚೆನ್ನಾಗಿಲ್ಲ.
ನೋಡ್ರಿ.
ಇದು ಬಂದು ನಮ್ಮ ಕ್ಯಾಂಪ್, ಇದು ಕ್ಯಾಂಪು. ಇವು ನೀವು ಅನ್ಕೊಂಡಿರ್ಬೋದು ಎಲ್ಲ ಇದು ಈಜಿ ಮರಗಳು ಅಂತ. ನಾನು ಹಂಗೆ ಅನ್ಕೊಂಡಿದ್ದೆ, ನೀವು ಅನ್ಕೊಳೋದ್ರಲ್ಲಿ ಏನೂ ತಪ್ಪಿಲ್ಲ, ನೋಡೋಕೆ ಹಂಗೆ ಅವೆ. ಆದರೆ ಇವು ಬಂದ್ಬಿಟ್ಟು ಡೇಟ್ಸ್ ಅಂತೆ. ನಾವೇನು ಖರ್ಜೂರ ಅಂತ ಹೇಳ್ತೀರೋ ಖರ್ಜೂರಗಳು. ಹಾಂ ನೋಡ್ರಿ, ಖರ್ಜೂರ ಬಿಟ್ಟಾಗ ನಿಮ್ಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಹ್ಞೂ ಇದು ಬಂದ್ಬಿಟ್ಟು ನಮ್ಮದು ಕ್ಯಾಂಪ್ ಪಿಕಪ್ ಗಾಡಿಗಳು. ಹಾಂ ನೋಡ್ರಿ, ಬಾಳೆ ತೋಟ ಎಷ್ಟು ಚೆನ್ನಾಗಿದೆ. ಹ್ಞೂ ಇದು ಬಂದ್ಬಿಟ್ಟು ನಮ್ಮ ವಾಸಗೃಹ. ಹ್ಞೂ ಅದು ಬಂದ್ಬಿಟ್ಟು ಲೇಬರು ಫೋರ್ಮ್ಯಾನು ಇರೋ ವಾಸಗೃಹಗಳು. ಮತ್ತೆ ಸಿಗೋಣ ಗಾಯ್ಸ್, ಧನ್ಯವಾದಗಳು.